ಕೋಡಿ ಕಣ್ಣೂರು ಕೆರೆ ಸರ್ವೆ ನಂಬರ್ ಒನ್ ಟ್ವೆಂಟಿ ಸಿಕ್ಸಲ್ಲಿ ನಮಗೆ ಲೋಕಾಯುಕ್ತ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿತ್ತು ಹಾಗೆ ನಮ್ಮಲ್ಲಿ ಯಾವುದ್ಯಾವ್ದು ಒತ್ತುವರಿ ತೆರವ ತೆರವು ಮಾಡುವಂಥದ್ದು ಬಾಕಿ ಇದೆ ಕೆರೆಗಳು ಒತ್ತುವರಿ ಆಗಿದೆ ಅಂತ ನಾವು ಕೂಡ ಪರಿಶೀಲಿಸ ಪರಿಶೀಲನೆ ಮಾಡಿ ಆವಾಗ ನಮಗೆ ಇಲ್ಲಿ ಸರ್ವೆ ಕಳಿಸ್ಕೊಟ್ಟಿದ್ವಿ ನಾವು ಸೆಪ್ಟೆಂಬರ್ ಮಂತಲ್ಲಿ ಆಗಸ್ಟ್ ತಿಂಗಳಲ್ಲೇ ಸರ್ವೆ ನಡೆದಿತ್ತು ಆವಾಗ ಹದಿನಾಲ್ಕು ಗುಂಟೆ ಒತ್ತುವರಿಯಾಗಿರೋದು ಕಂಡು ಬಂದಿದೆ ಹಾಗಾಗಿ ನಾವು ಸೇಮ್ ರಿಪೋರ್ಟ್ ಮಾಡಿ ಯಾರು ಒತ್ತುವರಿದಾರರಿದ್ದಾರೆ ಲಾರಿ ಸ್ಟ್ಯಾಂಡ್ ಮಾಲೀಕರು ಅವ್ರಿಗೆ ತಿಳುವಳಿಕೆ ಪತ್ರನ ಕೊಟ್ಟು ಈ ಥರ ಇಷ್ಟು ಗುಂಟೆಗಳು ಒತ್ತುವರಿ ಆಗಿದೆ ಅಂತ ಹೇಳ್ಬಿಟ್ಟು ತೆರವು ಮಾಡಬೇಕು ಅಂತ ಕಾಲಾವಕಾಶ ಕೊಟ್ಟಿದ್ವಿ ನಂತರದಲ್ಲಿ ತೆರವಾಗಿರಲಿಲ್ಲ ನಾವು ಎರಡು ಮೂರು ಬಾರಿ ತೆರವು ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ವಿ ಬಟ್ ಅದು ಸಫಲ ಆಗಿರೋದಿಲ್ಲ ಅವ್ರಿಗೆ ತಿಳುವಳಿಕೆ ಪತ್ರಗಳನ್ನ ಕೂಡ ಕೊಟ್ಟಿದ್ವಿ ನಂತರ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಹತ್ರ ಸಮಯಾವಕಾಶ ಕೇಳಿದರು ಅದರಂತೆ ನಾವು ಅವ್ರಿಗೆ ಹದಿನೈದು ದಿನ ಕಾಲಾವಕಾಶ ಅಕ್ಟೋಬರ್ ತಿಂಗಳಲ್ಲೇ ಕೊಟ್ಟಿದ್ವಿ ಕಾಲಾವಕಾಶ ಮುಗಿದು ಸಾಕಷ್ಟು ಸರಿ ನಾವು ಮತ್ತೆ ಅವ್ರಿಗೆ ತಿಳುವಳಿಕೆ ಕೊಟ್ಟರೂ ನವೆಂಬರ್ ತಿಂಗಳಲ್ಲೂ ತೆರವಾಗಿರಲಿಲ್ಲ ಹಾಗಾಗಿ ನಂತರ ಈಗ ನಾವು ಕೆರೆ ಸಂರಕ್ಷಣೆ ಎಲ್ಲ ಅಧಿಕಾರಿಗಳದ್ದು ನಮ್ಮ ಇಲಾಖೆದು ಜವಾಬ್ದಾರಿ ಆಗಿರೋದ್ರಿಂದ ನಾವು ಅವ್ರಿಗೆ ಎರಡು ದಿನದ ಮುಂಚೆಯೇ ಎಲ್ಲ ತಿಳುವಳಿಕೆ ಹೇಳಿ ಅವ್ರಿಗೆ ಒತ್ತಿರಿ ತೆರವು ಮಾಡಬೇಕು ಅಂತ ಪೊಲೀಸ್ ಬಂದೋಬಸ್ತ್ ಜೊತೆಯಲ್ಲಿ ಏನು ಹದಿನಾಲ್ಕು ಗುಂಟೆ ನಮ್ಮ ಪ್ರದೇಶ ಈಗ ಒತ್ತುವರಿ ಆಗಿದೆ ಆ ಒತ್ತುವರಿ ತೆರವು ಮಾಡೋ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ ಅಡ್ಡ ಏನಿಲ್ಲ ಇಲ್ಲಿ ಕೆರೆ ಆಗಿರೋದ್ರಿಂದ ಅವ್ರಿಗೆ ತಿಳುವಳಿಕೆ ಇದೆ ಅವ್ರು ಒತ್ತುವರಿ ಮಾಡಿರೋದು ಗೊತ್ತಿದೆ ಅವರು ಕೋಪರೇಟ್ ಮಾಡ್ತಾ ಇದ್ದಾರೆ ಹಾಗಾಗಿ ನಾವು ಕೂಡ ಪೊಲೀಸ್ ಅವರು ಇದ್ದಾರೆ ನಮ್ಮ ಕಂದಾಯ ಅಧಿಕಾರಿಗಳು ಇದ್ದಾರೆ ನಾವು ಕೂಡ ನಿಂತು ನಮ್ಮ ಬೌಂಡ್ರಿ ಏನು ಬರುತ್ತೆ ಕೆರೆದು ಅದನ್ನ ನೋಡಿ ನಾವು ಈಗ ಟ್ರೆಂಚ್ ಹಾಕ್ಲಿಕ್ಕೆ ಐ ಅವರು ಕೂಡ ಇಲ್ಲೇ ಇದ್ದಾರೆ ನಾವು ಒತ್ತುವರಿ ತೆರು ಮಾಡಿಕೊಡ್ತೀವಿ ಅವರು ಟ್ರೆಂಚ್ ಮಾಡಿ ಸಂರಕ್ಷಣೆ ಮಾಡೋದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಮುಂದಿದ್ದು ಅವರು ಕ್ರಮವಹಿಸ್ತಾರೆ ಹದಿನಾಲ್ಕು ಗುಂಟೆ ಆಗಿದೆ